ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾರ್ಥಕ್. ನಾನಿವತ್ತು ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಂದಿದ್ದೀನಿ.
ಕೂಗಿ ಕೂಗಿ ಹೇಳು ಕಾರಣ, ಅಪ್ಪಿ ಭಾಷೆ ಸುರ್ಲ ಚಂದನ, ಕುಂದಾಪುರ ಹಬ್ಬ ಈ ದಿನ ನೆನ್ಪಂಗೆ ಕಟ್ಟು ತೋರಣ, ಎದಿಗೊಯ್ಲಿ ಭಾಷೆ ಕಾರಣ, ಮುಗುದಿಲ್ಲ ಊರಿಂದೀರುಣ, ಹುಟ್ಟಿಂದ ಬೆಳೆದ ಚಾರಣ, ಪಟ್ಟಣದಿ ಕನಸಿನ ನುರಣ, ಅಪ್ಪೈನ ಹೆಗಲ ಮೇಲೆ ಕೂತ ನಾ ಕಂಡ ಭಾಷೆ ಅಬ್ಬರ, ಅಪ್ಪಿಯ ಮಾತು ಮಾತಂಗೆ ಗಟ್ಟಿ ಬಂತ ಕುಂದಾಪುರ ಕನ್ನಡ.
ಓಕೆ, ಕುಂದಾಪುರ ಕನ್ನಡ ಹಬ್ಬ ಅನ್ನುವಂಥದ್ದು ಸತತವಾಗಿ ಆರು ವರ್ಷದ ಆರು ವರ್ಷದ ಮೂಲವರೆಗೆ ನಾವು ಇಲ್ಲಿ ಬೆಂಗಳೂರಿನಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದೇವೆ.
ನಾವು ಗೇಟ್ ಒಳಗೆ ಬಂದ್ರ ಕೂಡಲೇ ನಮ್ಮ ಊರು ನಮ್ಮ ಮಾತು ಕೇಮ್ ಶುರು ಆಯ್ತು, ನಮ್ಮೂರಿನ ಅಡುಗೆಗಳ ಪರಿಮಳ ಬಪ್ಪಕ್ಕೆ ಶುರು ಆಯ್ತು. ಸೊ ನಮ್ಮೂರೆಲ್ಲ ಸಿಗ್ತಾ ಹೋತ್ರು, ನಮ್ಮೂರಿನ ಕಾರ್ಯಕ್ರಮಗಳ ಶಬ್ದ ಕೇಮಕ್ಕೆ ಶುರು ಆಯ್ತು. ಸೊ ಅಲ್ಲಿಂದ ಊರು ಫೀಲಿಂಗ್ ಬಂದೇ ಬರ್ತೈತಿ.
ಸರ್.
ತುಂಬ ಖುಷಿ ಆಯ್ತು. ನಮ್ಮ ಜನರ, ನಮ್ಮ ಕುಂದಾಪುರ ಜನರ ಕಲ್ಚರ್ ಆಗಿರಲಿ, ಭಾಷೆ ಆಗಿರಲಿ, ನಮ್ಗೆ ತುಂಬ ಹೆಮ್ಮೆ. ತುಂಬ ಖುಷಿ ಆಯ್ತು ಇಷ್ಟು ವಿಜೃಂಭಣೆಯಿಂದ, ಇಷ್ಟು ಅದ್ದೂರಿಯಿಂದ ಕಾರ್ಯಕ್ರಮ ಮಾಡಿದ್ರು.
ಅಂದ್ರೆ ಅಷ್ಟು ಜನ ಕುಂದಾಪುರದವರು ಯಾರೆಲ್ಲ ಬೆಂಗಳೂರಲ್ಲಿದ್ರು ಅವ್ರಿಗೆಲ್ಲರಿಗೂ ಊರು ಮರಿಬಾರ್ದು, ಆ, ನಮ್ಮ ಜಾಗನ ಮರಿಬಾರ್ದು, ನಾವು ಹುಟ್ಟಿ ಬೆಳೆದು ಬಂದಂಥ ಜಾಗನ ಮರಿಬಾರ್ದು ಅಂತ ನೆನಪಿಸೋದಕ್ಕೆ, ಅದೇ ರೀತಿಯಲ್ಲಿ ನಮ್ಮ ಊರಿಗೆ ಹೋಗದೆ ಇರುವಂಥ ಮಕ್ಕಳನ್ನ ಮತ್ತೆ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಒಂದು ಗೇಟ್ ಗೇಟ್ ವೇ ಇದು. ಸೊ ಆ ಥರದ ಒಂದು ಗೇಟ್ ವೇ ಕ್ರಿಯೇಟ್ ಮಾಡ್ತಾ ಇರೋದು ಕುಂದಾಪುರ ಕನ್ನಡ ಹಬ್ಬ. ಸೊ ಖುಷಿ ಇದೆ.
ಇಲ್ಲಿಗೆ ಎಂತಕ್ಕೆ ಬಪ್ಪದಂದ್ರೆ ವರ್ಷಕ್ಕೊಂದ್ಸಲ ನಾವೆಲ್ಲ ಸೇರೋಕೆ ಒಂದು ಅವಕಾಶ ಇದು. ಕುಂದಾಪುರದಲ್ಲಿ ಹುಟ್ಟಿದವರಿಗೆ ಈ ಬೆಂಗಳೂರಿಗೆ ನಾವೇನು ಕೆಲ್ಸಕ್ಕೆ ಬರುತ್ತಲ್ಲ, ನಾವೆಲ್ಲ ಕಳ್ಕೊಂಡಿರ್ತೀವಿ ಆ್ಯಕ್ಚುಲಿ. ಎಲ್ಲೋ ಹೋಗ್ತೀವಿ, ಏನೋ ಮಾಡ್ತೀವಿ. ಆದ್ರೆ ಇಲ್ಲಿ ಬಂದಾಗ ನೋಡಿ ಎಲ್ಲ ಇರುತ್ತೆ. ತಟ್ಟಿ ರಾಯನಿಂದ ಹಿಡಿದು ನಮಗೆ ಗಂಜಿ ಊಟದವರೆಗೂ ಇಲ್ಲಿ ಸಿಕ್ಕುತ್ತಲ್ಲ, ಹಂಗಾಗಿ ಎಲ್ಲ ನೋಡ್ಕೊಂಡು ಒಪ್ಪ ಬಂದಿರ್ತೀವಿ.
ನಮಗೂ ಭಾರಿ ಖುಷಿ. ಇಡೀ ನಮ್ ಕುಂದಾಪುರವೇ ಇಡೀ ಬೆಂಗಳೂರಿಗೆ ಬಂದಂಗಿತ್ತು, ಹಂಗೆ ಫೀಲ್ ಆಗ್ತಿತ್ತು, ಊರಿಗೆ ಹೋದಂಗೆ ಅನಿಸ್ತೈತೆ ನಮ್ಗಂತೂ.
ಸಾಸ್ ಬಂತ.
ಒಳ್ಳೆ ಎಷ್ಟೋ ದಿನ ಆಯ್ತು ಹುಲಿ ಕುಣಿದೆ, ಇವತ್ತು ಕುಣಿತಲ್ಲ, ತುಂಬಾ ಖುಷಿ ಆಯ್ತು. ಭಾರಿ ಭಾರಿ ಖುಷಿ.
ಅಪ್ಪಿಯ ಮಾತು ಮಾತಂಗೆ ಗಟ್ಟಿ ಬತ್ತು ಕುಂದಾಪುರ ಕನ್ನಡ.
ನಮ್ಮ ಸಂಸ್ಕೃತಿ, ಆಹಾರ ಪದ್ಧತಿಗಳು ಎಲ್ಲವೂ ನೋಡುವಂಥ, ಒಂದೇ ಸೂರಿನ ಅಡಿಯಲ್ಲಿ ನೋಡುವಂಥ ಅವಕಾಶ ನಮಗೆಲ್ಲರಿಗೂ ಒದಗಿಸೋದು ಇದೆಲ್ಲ ನಮ್ಮ ಪುಣ್ಯ ಎಂದು ತಿಳ್ಕೊಂತಿದ್ದೇವೆ. ಕುಂದಾಪುರ ಕನ್ನಡ ಮಾತಾಡೋಕೆ ನಮಗೊಂದು ಹೆಮ್ಮೆ, ನಮ್ಮ ಪ್ರತಿಷ್ಠೆ.
ಕುಂದಾಪುರ ಕನ್ನಡ ಹಬ್ಬ ಅಂತ ಹೇಳಿದ್ರೆ ನಾವೆಲ್ಲ ಬೇರೆ ಬೇರೆ ಊರಿನವ್ರು ಇತ್ತು. ಇಲ್ಲಿಗ ಹಬ್ಬ ಅಂದರೆ ಹಾಗೆ ಬೇರೆ ಬೇರೆ ಊರಿನವರು ಒಂದು ಬದಿಗೆ ಬಂದು ಸೇರುವುದು. ಉದಾಹರಣೆಗೆ ನಾವು ಕೋಡಿ ಹಬ್ಬಕ್ಕೆ ಹೊತ್ತು ನಾನು ಗಿಳಿಯರಿಂದ ಬಂದರೆ ಇವರು ಶಿರಿಯಾರದಿಂದ ಬತ್ರು, ಇವರು ನಿಮ್ಮ ಹಟ್ಟಿ ಅಂಗಡಿಯಿಂದ ಬತ್ರು, ಇವರು ನಮ್ಮ ಹೊನ್ನಾರಿ ಅಲ್ಲಿಂದ ಬತ್ರು. ಅಂದರೆ ಬೇರೆ ಬೇರೆ ಊರಿನವರು ಬೇರೆ ಬೇರೆ ಊರಿನವರು ಒಂದು ಕಡೆ ಸಂಭ್ರಮಿಸೋದೇ ಹಬ್ಬ. ಇದೀಗ ನಾವು ಬೇರೆ ಬೇರೆ ಊರಲ್ಲಿ ಹುಟ್ಟಿದ ಕುಂದಾಪುರದವರೆಲ್ಲರೂ ಬೆಂಗಳೂರಿನ ಈ ಕುಂದಾಪುರ ಕನ್ನಡ ಹಬ್ಬದಲ್ಲಿ ಸೇರಿದ್ದು ಅದರ ಬಗ್ಗೆ ಬಹಳ ಖುಷಿ ಆಯ್ತು.
ಸ್ಟಾರ್ ಕರಾವಳಿ ಪೇಜನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಭಾಷೆ ಅಲ್ಲ, ಬದುಕು.